ಅತ್ತೆ ಇಲ್ಲ?
ಅಮ್ಮ ಇವಾಗ ತಾನೇ ಊಟ ಮಾಡ್ಬಿಟ್ಟು ಮಲ್ಕತ್ತು.
ಈಗ ಹೆಂಗಿದರು?
ಹಾಂ, ಸ್ವಲ್ಪ ಪರವಾಗಿಲ್ಲ.
ಕೊಡೋದಿರು, ಇನ್ನೊಬ್ರು ಡಾಕ್ಟ್ರಿಗೆ ಯಾವತ್ತು ಹೋಗಿದ್ವಲ್ಲ ತೋರ್ಸೋಕ್ಕೆ, ಅವ್ರು ಇನ್ನೊಬ್ರು ಡಾಕ್ಟ್ರ್ ಕರೆಸ್ತೀನಿ ಅಂತ ಹೇಳವ್ರೆ. ಅವರು ಹಾರ್ಟ್ ಬಗ್ಗೆ ಸಖತ್ತಾಗಿ ರಿಸರ್ಚ್ ಮಾಡಿದಾರಂತೆ. ನೋಡೋಣ, ಅವ್ರು ಬಂದು ಒಂದ್ಸತಿ ನೋಡಲಿ, ಆಮೇಲಿಂದ ಏನು ಮಾಡೋದಂತ ಹೇಳ್ತೀವಿ ಅಂತ ಅಂದವ್ರೆ. ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು.
ಏನಾರೇ ಆಗಲಿ ಅಮ್ಮ ಹುಷಾರಾಗ್ಬಿಟ್ರೆ ಅಷ್ಟೇ ಸಾಕು ಕಣೋ.
ಒಳ್ಳೇದಾಗಲಿ ಅಂತಲೇ ಅಲ್ವ ನಾವೇ? ನಾನು ಏನಕ್ಕೆ ಇಷ್ಟೊಂದು ಇದು ಮಾಡ್ತಾಯಿದ್ದಾನೆ ಹೇಳು? ಹುಷಾರಾಗಲಿ ಅಂತಲೇ ತಾನೇ.
ಹ್ಞೂ, ಏನು ಮಾಡೋದು ಏನೋ ಒಂದು ಗೊತ್ತಾಯ್ತಿಲ್ಲ ನನಗಂತೂ.
ಇದರ ಅತ್ತೆ?
ರೂಮಲ್ಲಿ ಮನ್ಗೈತೆ.
ಸರಿ, ಮಲ್ಕೊಳ್ಳಿ ಬಿಡು.
ನಾನು ಅಮ್ಮನ ಬಿಟ್ಟು ಕೆಲಸಕ್ಕೂ ಬರೋಕ್ಕಾಯ್ತಾ ಇಲ್ಲ.
ಏ ಪರವಾಗಿಲ್ಲ ಬಿಡು, ಸ್ವಲ್ಪ ದಿನ ಸುಮ್ಮನಿರು. ಎಲ್ಲ ಅತ್ತೆ ಎಲ್ಲ ಸರಿ ತೋರಿಸಿ ಎಲ್ಲ ಇದಾದ್ಮೇಲೆ ಬೇಕಾದ್ರೆ ಆಮೇಲೆ ಬರೀವಂತೆ. ಕೆಲಸದೇನು ಆ ಥರ ಆಗಿಲ್ಲ, ಮೊದಲು ಅವ್ರು ಹುಷಾರಾಗಲಿ.
ಹ್ಞೂ ಸರಿ ಆಯಿತು. ನಿಜವಾಗ್ಲೂ ಅಪ್ಪನ ಬೇರೆ ವಿಷಯ ಗೊತ್ತಿಲ್ಲ, ಅಮ್ಮ ಇಲ್ಲಿರೋ ವಿಷಯ ಅಪ್ಪನ ಗೊತ್ತಾದರೆ ಏನೋ ಅಂತದೋ ಏನೋ ಅಂತ ಅದು ಬೇರೆ ಹುಸಿ ಭಯ ಐತಿಲ್ಲ ಕಣೋ ನನಗೆ. ಸಖತ್ ಭಯ ಆಯ್ತೈತೆ. ಏನು ಅನ್ಬೇಕು ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಾಯ್ತಿಲ್ಲ ಒಂದು ಸ್ವಲ್ಪನೂ. ನಿಜವಾಗ್ಲೂ ಸಖತ್ತು ಟೆನ್ಷನ್ ಆಯ್ತದ ನನಗಂತೂ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ.
ನೋಡು, ಜಾಸ್ತಿ ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡ, ಎಲ್ಲ ಸರಿ ಆಯ್ತು, ಸುಮ್ಮನಿರು. ಗೊತ್ತಾದ್ರೆ ತಾನೇ ನೀನು ಏನು ಮಾಡೋಕ್ಕಾಯ್ತದೆ? ಇವಾಗ ನಿಮ್ಮ ಅಮ್ಮನ ಬಿಟ್ಟು ಬಿಡೋಕ್ಕಾಯ್ತದೆ ನೀನು? ಗೊತ್ತಾದರೆ ಸ್ವಲ್ಪ ಬೇಜಾರು ಮಾಡ್ಕೋತಾರೆ ಅಷ್ಟೇ ತಾನೇ. ಈ ಟೈಮಲ್ಲೆಲ್ಲ ನೀನು ಒಂದು ಧೈರ್ಯ ತಗೊಳ್ಳಿಲ್ಲ ಅಂದರೆ ಏನು ಇದು ಮಾಡೋಕ್ಕಾಗಿಲ್ಲ. ನಿನ್ನ ಧೈರ್ಯವಾಗಿರ್ಬೇಕು ಈ ಸಮಯದಲ್ಲಿ. ಜಾಸ್ತಿ ಟೆನ್ಷನ್ ತಗೊಂಡ್ರೆ ಆತದಾ?
ಏನು ಮಾಡೋದು ನನಗಂತೂ ಒಂಚೂರು ಗೊತ್ತಾಯ್ತಿಲ್ಲ ಕಣೋ ನಿಜವಾಗ್ಲೂ. ಸಖತ್ತು ತಲೆ ಕೆಟ್ಟೋದಂಗೆ ಆಗದೆ. ಅಪ್ಪನ ಗೊತ್ತಾದರೆ ಎಲ್ಲಿ ನಮ್ಮ ಕೊಟ್ಟು ಮಾತು ಬಿಟ್ಬಿಟ್ಟದ ಏನೋ ಅಂತ ನಿಜವಾಗ್ಲೂ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಅಷ್ಟೊಂದು ಬೇಜಾರಾಯ್ತದೆ ನನಗೆ.
ನೋಡು, ಬೇಜಾರು ಮಾಡ್ಕೊಂಡ್ರೆ ಏನು ಪ್ರಯೋಜನ ಹೇಳು? ಬೇಜಾರು ಮಾಡ್ಕೊಳ್ಳೋದ್ರಿಂದ ಏನು ಸಮಸ್ಯೆ ಬಗೆಹರಿಕಿಲ್ಲ. ಹ್ಞೂ, ಸುಮ್ಮನಿರು, ಆಯಿತು. ಗೊತ್ತಾದ್ರೂ ನಾವು ಧೈರ್ಯವಾಗಿ ಎದುರಿಸ್ಬೇಕು. ಇನ್ನೇನು ಮಾಡೋಕ್ಕಾಯ್ತದೆ? ಈಗ ನಿಮ್ಮ ಅಮ್ಮನ ನೀನು ನೋಡ್ಕೊಳ್ದೆ ಇನ್ನು ಯಾರು ನೋಡ್ಕೊತಾರೆ? ಅದು ನಿಮಗೂ ಕರ್ತವ್ಯ ತಾನೇ. ಪರವಾಗಿಲ್ಲ ಬಿಡು, ಏನು ಮಾಡೋಕ್ಕಾಯ್ಕಿಲ್ಲ.
ಟೇಳೇನ್ ಟೇಳೇನ್ ಯಾರು ಬಂದರು ನೋಡು.
ಓ ಬಿಮಲ್.
ಹಾಂ ಬಿಮಲ.
ಆಯಕ್ಕ, ಚೆನ್ನಾಗಿದ್ಯಾ?
ಓ ಚೆನ್ನಾಗಿನಿ ಕಣಪ್ಪ.
ಇದೇನಕ್ಕ ನಾನು ಬಂದಿದ್ದು ಇಷ್ಟ ನೀವು ನಿನಗೆ?
ಅಯ್ಯೋ ಯಾಕ್ಲಂಗಂದಿ? ನೀನು ಬಂದ್ರೆ ಖುಷಿನೇ ತಾನೇ? ಹ್ಞೂ ಯಾಕಂಗಂದಿ?
ಹಂಗಲ್ಲಕ್ಕ, ಅದು ನಾನು ಬಂದ ತಕ್ಷಣ ಖುಷಿಯಾಗಿ ಯಾವಾಗಲೂ ಮಾತಾಡ್ತಿದ್ದಳು, ಸಪ್ಕಿದೆಯೇ?
ಏ ಅದ್ಕಲ್ಲ ಕಣೋ, ತಲೆ ಸ್ವಲ್ಪ ತಲೆನೋವಿತ್ತು.
ಅಕ್ಕ, ಅಲ್ಲಿ ಬೆಣ್ಣೆ ಮಡಗಿದ್ದೀನಿ, ತಗೋ. ಅಜ್ಜಿಗೆ ಏನು ಬೆಣ್ಣೆಗೆ ಅಂತ ಹೇಳಿದ್ರಂತಲ್ಲ, ಅದಕ್ಕೆ ಕೊಟ್ಟು ಕಳ್ಸೋದೆ.
ಓ ಬೆಣ್ಣೆ ತಗೊಬಂದ? ಹ್ಞೂ ಸರಿ ಸರಿ.
ಹೋಗು, ಕಾಫಿ ಮಾಡೋಗು.
ಹ್ಞೂ ಸರಿ ರೀ ಆಯಿತು. ಇನ್ನೇನಪ್ಪ ಬಿಮಲು, ಮನೇಲಿ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರೆ? ಚಿನ್ನು ಅಕ್ಕ ಎಲ್ಲವ?
ಹ್ಞೂ ಅಕ್ಕ, ಎಲ್ಲ ಚೆನ್ನಾಗಿದ್ದಾರೆ. ನೀನಕ್ಕೆ ಹಿಂಗೆ ಸಪ್ಕಿದ್ಯ ಅಂತಲೇ ಅರ್ಥ ಆಯ್ತಿಲ್ಲ. ಯಾಕವ್ವ, ನಮ್ಮ ಅಕ್ಕಂಗೆ ಬೋದ್ರಾ? ಓ, ನಿಮ್ಮ ಅಕ್ಕಂಗೇನು ಹೊಸ ಕಿರ್ಕುಳ ಕೊಡ್ತಿದ್ದಾನಪ್ಪ ನಾನು, ಭಾಳ ಕಿರ್ಕುಳ ಕೊಡ್ತೇನೆ ಬಿಡು. ಅಲ್ಲ, ಯಾಕೋ ನಮ್ಮ ಅಕ್ಕ ಬೇಜಾರಲ್ಲದ್ರ ಅದಕ್ಕೆ.
ಲೋ ಹಂಗೇನಿಲ್ಲ ಕಲ, ನನಗೆ ತಲೆ ನೋಯ್ತಿತ್ತು ಚಿನ್ನು ಅದಕ್ಕೆ.
ಸರಿ ಅಕ್ಕ, ಆಯಿತು. ಕಾಫಿ ಮಾಡ್ಕೊಡು, ಹೊರಡ್ಬೇಕು ನಾನು.
ಹ್ಞೂ ಸರಿ ಆಯಿತು, ತಗೊಬತ್ತೀನಿ.
ಏ, ನಮ್ಮ ಅಕ್ಕನ ಯಾವಾಗ ಬಂದರೂ ಇರು ಇರು ಅಂತ ಹಿಂಸೆ ಮಾಡ್ತಿದ್ದೆ, ಇವತ್ತು ಹೋದ್ರು ಸಾಕು ಅನ್ನಂಗೆ ಆಡ್ತಾಯಿದೆಯೇ?
ಹಲೋ, ನಾನಾಗನ್ನ ಇದ್ರೆ ಇರು, ಹೋದ್ರೆ ಹೋಗು. ನೋಡು, ನಾನೇನಾದ್ರು ಹೋಗು ಅನ್ನೋ ಇರು ಅನ್ನೋ, ನಾನು ಏನಾದ್ರು ಮಾತಾಡಿದನಲ್ಲ ಒಬ್ಬನೇ ಎಲ್ಲ, ನೀನೇ ಹಂಗಂತೀಯಲ್ಲ ನೀನು ಮಗ. ಈಗ ನೀನು ಇದ್ರು ಖುಷಿನೇ, ಹೋಯ್ತೀನಿ ಅಂದ್ರೆ ಖುಷಿನೇ, ಅದಕ್ಕೇನಂತೆ.
ಸರಿ ಬಿಡು, ನೋಡ್ ಬಾಬಾ, ನೋಡಿ ನಾನು ಬಂದಿರೋದಕ್ಕೆ ಅಕ್ಕಂಗೆ ಇಷ್ಟನೇ ಇಲ್ಲ ನಾನು ಬಂದಿರೋದು. ಹೆಂಗಾಡ್ತಾವಳು ನೋಡು. ಇಷ್ಟು ಸತಿ ಯಾವಾಗ ಬಂದ್ರೂ ಬಂದ ತಕ್ಷಣವೇ ಬಂದು ಹೋಗಕ್ಕೆ ಕೂಡ್ದು ಅಂತ ಹೇಳೋಳು. ಈಗ ನೋಡಿ ಹಂಗೆ ಹೇಳ್ತಾ ಇದ್ದಾಳು ಅಂದ್ಬಿಟ್ಟು.
ಇಷ್ಟೇ ಕಂದ್ಬಿಡು, ನಮ್ಮ ಮೇಲೆ ಪ್ರೀತಿ ಅನ್ನೋದೇ ಇಲ್ಲ ಕತೆ. ಓ ಯಾಕೋ ಹಂಗಂತೀಯ? ನಿನ್ನ ಕಂಡ್ರೆ ಇಷ್ಟ ಇಲ್ದಾನೆ ಇದ್ದದ್ದು ನಿಮ್ಮ ಅಕ್ಕನಿಗೆ, ನಿನ್ನ ಮೇಲೆ ಜಾಸ್ತಿ ಇಷ್ಟ. ಅದು ಏನು ಇಷ್ಟನೋ ಏನೋ ಒಂದು ಗೊತ್ತಿಲ್ಲಪ್ಪ.
ಹ್ಞೂ ಸರಿ ಆಯಿತು, ಕಾಫಿ ಮಾಡ್ಕೊಬತ್ತೀನಿ ನೀರು.
ಸರಿ ಅಕ್ಕ ಆಯಿತು. ಇನ್ನೇನು ಬಾವ, ಇನ್ನೇನು ಸಮಾಚಾರ ಹೇಳ್ಬೇಕನಪ್ಪ? ಏನಪ್ಪ ಏನು ನಿನ್ನ ಕತೆ? ಎಲ್ಲ ಸಬ್ಜೆಕ್ಟಲ್ಲೂ ಓದಂತಲ್ಲ. ಏನು ಮಾಡೋದು ಬಾವ, ನನಗೆ ಯಾಕೋ ತಲೆಗೆ ಹೋಗ್ಲಿಲ್ಲ ಕಣ್ ಬಾವ. ಅಷ್ಟೆಲ್ಲ ಓದಿದ್ದೆ, ಚೆನ್ನಾಗಿ ಓದಿದ್ರು ಫೇಲ್ ಆಗ್ಬಿಟ್ಟಿನಿ ಕಣ್ ಬಾವ. ಏನು ಅಪ್ಪ ಬೇರೆ ಅಂಗಡಿಗೆ ಹಾಕೊಂಡು ಕೆಲಸ ಅಂದ್ರೆ ಹುಸಿ ಕೆಲಸ ಮಾಡಿಸ್ತಿಲ್ಲ ಕಣ್ ಬಾವ. ಸಖತ್ ಕೆಲಸ ಮಾಡಿಸ್ತಾವ್ರೆ ಈಗ ಅಲ್ಲಿ ಅಂಗಡೀಲಿ. ಏನು ಮೂಟೆ ಹೊರ ಕ್ವಾಪಕ್ಕೆ ಅರ್ಧ ಮೂಟೆ ಪಾಟೆಲ್ಲ ಒರೆಸ್ತಾ ಕೂತದೆ. ಯಾಕೆ ಬೇಕಾಗಿತ್ತಪ್ಪ? ಓದೋ ಟೈಮಲ್ಲಿ ಓದು ಅಂತ ಹೇಳಿದ್ರೆ ಕಿವಿ ಮ್ಯಾಗ ಹಾಕತ್ತಿಲ್ಲ ನೀನು. ಈಗ ನೋಡಿ ಹೆಂಗಾಯ್ತು ಅಂತ. ಅದಕ್ಕೆ ಹೇಳೋದು ಓದೋ ಟೈಮಲ್ಲಿ ಓದಬೇಕು ಅಂತ. ಈಗ ಅವ್ರಿಗೆ ಲಕ್ಷಗಟ್ಟಲೆ ಫೀಸ್ ಕಟ್ಟಿ ಅವ್ರಿಗೆ ಬೇಜಾರಿರಕ್ಕಿಲ್ವಾ? ಹಿಂಗೆ ಫೇಲ್ ಆದ್ನಲ್ಲ ಅಂದ್ಬಿಟ್ಟು ಅವ್ರಿಗೂ ಬೇಜಾರಿರ್ತದೆ ತಾನೇ. ಓ ನಾನೇನು ಬೇಕು ಅಂತ ಆಗಿದ್ದಾನ? ನಾನು ಬರೀ ಎಷ್ಟು ಬರ್ತೀನಿ, ಫೇಲಾಗಿ ನಾನು ಏನು ಮಾಡೋಣ? ಆಯಿತು ಬಿಟ್ಟು ಬಿಟ್ಟಾಕು, ಸಿಕ್ಕಿಲ್ಲ ಇನ್ನೊಂದ್ಸಲ ಎಕ್ಸಾಮ್ ಬರ್ದು ರೀ ಎಕ್ಸಾಮಲ್ಲಿ ಪಾಸ್ ಆಗ್ಬಿಡು. ಈ ಮೂಟೆ ಹೊರಕ್ಕೆ ಸವಾಸ ಬೇಡ. ಹಾಂ, ನಾನು ಆದಷ್ಟು ಟ್ರೈ ಮಾಡ್ತೀನಿ ಬಾಬಾ. ನನಗಂತೂ ಈ ಅಂಗಡಿ ಕೆಲಸ ಅಂತೂ ಆಯ್ತೇನೆ ಇಲ್ಲ. ತುಂಬ ಮೈಕೈಲ್ಲ ನೋವು ಬಂದಿರೋ, ನಿದ್ದೆನೇ ಮಾಡಿಲ್ಲ. ಆಯಿತು ಬಿಡು, ಇನ್ನೇನು ಮಾಡ್ತೀಯ? ಅವ್ರು ಹೇಳೋದು ನಮ್ಮ ಮಾಡೋದಕ್ಕೆ ಅಲ್ವಾ? ಸುಮ್ಮನಿರು, ಆಯಿತು, ಬೇಜಾರು ಮಾಡ್ಕೊಬೇಡ. ಸರಿ ಬಾಬಾ. ಅಕ್ಕ ಯಾಕೆ ಸಪ್ಕಿದಾಳು? ಏ ಏನಿಲ್ಲ ಕಣ್, ಸುಮ್ಕಿರು.
ರೀ ಬನ್ನಿ ಇಲ್ಲಿ.
ಹಾಂ ಬಂದೆ, ಕೂತಿರೋ ಬರ್ತೀನಿ. ಏನು ಸಮಾಚಾರ? ಯಾಕೆ ಹಿಂಗೆ ಆಡ್ತಿದ್ದಾಳ ನಮ್ಮ ಅಕ್ಕ? ಯಾವಾಗಲೂ ನಾನು ಬಂದರೆ ಸಾಕು ಅಂತ ಅಷ್ಟು ಖುಷಿ ಪಡೋಳು. ಇವತ್ತು ನಾನು ಬಂದ ತಕ್ಷಣ ಹಿಂಗೆ ಮುಖ ಸಪ್ಪಗೆ ಮಾಡ್ಕೊಳ್ಳಲ್ಲ. ಏನೋ ಐತೆ, ಮತ್ತೆ ಮಾಡಲೇಬೇಕು ಇವತ್ತು. ಏನು?
ರೀ, ಬಿಮಲ್ಗೆ ಏನಾದ್ರು ಡೌಟ್ ಗಿಟ್ ಗೊತ್ತಾ?
ನೀನೇನು ಹಿಂಗೆ ಆಡ್ತಿದ್ದೀ? ಸರಿ, ಒಳ್ಳೆ ಅವ್ನು ಡೌಟ್ ಬರ್ದವ್ರು ನೀನು ಆಡೋದು ನೋಡಿದ್ರೆ ಡೌಟ್ ಬರಲೇಬೇಕು ಅನ್ನಂಗೆ ಆಡ್ತಾಯಿದ್ಯಪ್ಪ ನೀನು. ಸುಮ್ಮನಿರೇ ನೋಡೋಣ, ಅವ್ನಿಗೆ ಹೆಂಗೆ ಗೊತ್ತಾಗಿರೋದು? ನೀನು ಖುಷಿ ಖುಷಿಯಾಗಿ ಕಾಫಿ ಗೀಫಿ ಮಾಡ್ಕೊಂಡು ಕಳಿಸ್ಬೇಕು ತಾನೆ.
ಗಾಬರಿ ಆಗೋಯ್ತು ಕಣ್ರಿ. ಅಮ್ಮ ಇಲ್ಲಿರೋದು ಗೊತ್ತಾಗ್ಬಿಟ್ರೆ ಆಮೇಲೆ ಅದು ಯಾವ ಆಚಾರ ಅಂತ ಆಮೇಲೆ ಅಪ್ಪನಿಗೆ ಹೋಗಿ ಹೇಳ್ಬಿಟ್ರೆ.
ಸುಮ್ಮನೆ ಹಂಗಾಯ್ತದೆ ಹಿಂಗಾಯ್ತದೆ ಅಂದ್ಬಿಟ್ಟು ನೀನೇ ಎಲ್ಲನೂ ಇದು ಮಾಡು. ಸುಮ್ಮನಿರು, ಬೇಗ ಕಾಫಿ ಮಾಡ್ಕೊಡು. ಓ ಹೋಯ್ತೀನಿ ಅಂತನೆಲ್ಲ ಹೋಗಿ.
ಹ್ಞೂ ಸರಿ ರೀ, ಆಯಿತು. ಹ್ಞೂ ರೀ, ಅಮ್ಮ ಡೋರ್ನ ಕ್ಲೋಸ್ ಮಾಡಿರಿ, ಡೋರ್ ಹಂಗೆ ಓಪನ್ ಆಗದೆ.
ಹಾಂ ಹಾಂ ಸರಿ ಸರಿ ಆಯಿತು.
ಹಂಗೆ ಅವನ ಅತ್ತಾಗಿ ತೆಗೆದೊಳ್ದಂಗೆ ಕುತ್ಕೊಂಡು ಏನೇನಾರು ಮಾತಾಡ್ತೀರಿ, ಅಷ್ಟು ಬೇಗ ಮಾಡ್ಬಿಡ್ತೀನಿ. ಬೇಗ ಆಗಲಿ. ಕಾಫಿ ಆದಷ್ಟು ನಾವು ಸ್ನ್ಯಾಕ್ಸ್ ಅವಲ್ಲ, ಕಾಫಿನೂ ಸ್ನ್ಯಾಕ್ಸ್ನು ಕೊಡ್ತೀನಿ, ತಿನ್ಬಿಟ್ಟು ಹೋಲಿ. ಅವ್ನ ಅತ್ತಾಗಿತ್ತಾಗ ಅಡುಗೆನ ಆಗ್ದಂಗೆ ಕುಂತಿರೋ ಜಾಗದಲ್ಲಿ ಕುತ್ಕೊಳ್ಳಿ ಹಂಗಂತ ಅದನ್ನೇ ಹೇಳೋದಂತ ಕರೆದೆ.
ಹ್ಞೂ ಸರಿ ಆಯಿತು ಬಿಡು.
ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ರಿ. ಅಕಸ್ಮಾತ್ ಗೊತ್ತಾಗ್ಬಿಟ್ರೆ ಏನು ಮಾಡೋದು?
ಏನು ಆಯ್ಕಿಲ್ಲ, ಸುಮ್ಮನಿರು. ಇದೇಗೆ ಅಡಿಯ ನೀನು? ಸುಮ್ಮನೆ ನೀನೇ ಗೊತ್ತು ಮಾಡೋಳಂಗೆ ಆಡ್ತೀಯಪ್ಪ ನೀನು.
ಸದ್ಯ ಗೊತ್ತಾಗ್ದ್ರೆ ಸಾಕು ಕಣ್ರಿ.
ಓಹೋ ಹೋ ಹೋ, ಈಸ್ತಾ ಇದಕ್ಕೆ ನಮ್ಮ ಅಕ್ಕ ಹಂಗೆ ಆಡ್ತಿದ್ದು ಅಲ್ಲ. ಅವು ಮೀನಾಕ್ಷಿಗೂ ಇವ್ರಿಗೂ ಸಂಬಂಧನೇ ಇಲ್ಲ ಅನ್ನಂಗೆ ಆಡ್ತಾರೆ. ಇಲ್ಲಿ ನೋಡಿದ್ರೆ ಕರ್ಕೊಬಂದು ಇಲ್ಲಿ ಇರ್ಸ್ಕೊಂಡಿದ್ದಾರೆ. ಅದಕ್ಕೆ ಹೆಂಗೆ ಗಾಬರಿ ಆದ್ಲು ನಮ್ಮ ಅಕ್ಕ. ಈಗ ಗೊತ್ತಾಯಿತು ಇವ್ರಿಗೆ ಗಾಬರಿಗೆ ಏನು ಅಂತ, ಗಾಬರಿ ಕಾರಣ ಏನು ಅನ್ನೋದು ಈಗ ಅರ್ಥ ಆಯಿತು. ಈ ವಿಷಯ ಅಮ್ಮನಿಗೆ ಹೇಳಿದ್ರಂತೂ ಫುಲ್ ಹಬ್ಬ. ಏನು ಕಾಣ್ದೋದು ನಂಗೆ ಸುಮ್ಮನೆ ಇದ್ಬಿಟ್ಟು ಹೋಗ್ಬಿಟ್ಟು ಆಮೇಲೆ ಅಮ್ಮನಿಗೆ ಹೇಳ್ದ. ಹಾಂ ಮತ್ತೆ ಇನ್ನೇನೋ ಸಮಾಚಾರ? ಹಾಂ ಏನಿಲ್ಲ ಬಾಬಾ, ಏನಿಲ್ಲ ಅಪ್ಪ. ಇವತ್ತು ಇದ್ಬಿಟ್ಟು ನಾಳೆ ಬಾ ಅಂತಿತ್ತು. ಅಕ್ಕನೇ ಯಾಕೋ ಇರ್ಸ್ಕೊತಾನೆ ಇಲ್ವಲ್ಲ ನನ್ನ. ಓದು ಸಾಕು ಅನ್ನಂಗದೆ ಅಕ್ಕನ ರಿಯಾಕ್ಷನು. ಏ ಹಂಗಲ್ಲ ಕಣೋ, ಹಂಗಲ್ಲ, ಏನಾರು ಅಂದದು ಅಪ್ಪ ಅಂತ ಅಷ್ಟೇ. ಇರು ಈಗೇನಂತೆ, ನಿನ್ಯಾರು ಹೋಗು ಹೋಗು ಅಂತ ಏನಾರು ಹೇಳಿದ್ಲ ಅವಳು ಹೋಗು ಅಂತವ. ಇರಪ್ಪ ಬೇಡ ಅಂತ ಯಾರು ಹೇಳ್ದರು?
ಓ ಬೇಡ ಬಿಡಿ ಬಾಬಾ, ಯಾಕೋ ನಾನು ಬಂದಿರೋದು ಸರಿಯಾದ ಟೈಮ್ ಬಂದಿಲ್ಲ ಅನ್ನಿಸ್ತದೆ. ಯಾಕೋ ಅಕ್ಕ ಒಂಥರ ಮೂಡ್ ಆಫ್ ಆಗೋಳೆ. ಬೇಡ ಬಿಡಿ, ಸಹಾಯ ಮಾಡು, ಕೆಲಸವ ಮಾಡಿಕೊಡು. ಈಗ ಅವ್ರು ಕಷ್ಟಪಡೋದು ಯಾರಿಗೆ? ನಿಮಗೋಸ್ಕರ ಅಂತಾನೆ. ಕೆಲಸ ಮಾಡಿದ್ರೆ ಏನು ಅವಮಾನ ಅಲ್ಲ. ಒಟ್ಟಿಗೆ ರೀ ಎಕ್ಸಾಮ್ ಬರೆದ್ಬಿಟ್ಟು ಹೆಂಗಾರೆ ಎಕ್ಸಾಮಲ್ಲಿ ಪಾಸ್ ಆಗೋದನ್ನ ಕಲಿ ನೀನು. ಸುಮ್ಮನೆ ಅದು ಇದು ಅಂತ ಇದು ಮಾಡ್ಕೊಬೇಡ. ಆ ಥರ ಏನಿಲ್ಲ ಬಾಬಾ, ನನಗೂ ಚೆನ್ನಾಗಿ ಓದಬೇಕು ಬರೀಬೇಕು ಅನ್ನೋದು ನನಗೂ ಇಷ್ಟ ಅಲ್ಲ ಬಾಬಾ. ಏನೋ ಇದೊಂದು ಸತಿ ತಪ್ಪಾಯಿತು, ಇನ್ಮೇಲೆ ನೋಡ್ಕೊಳ್ಳಿ. ಚೆನ್ನಾಗಿ ಎಕ್ಸಾಮ್ ಬರ್ದು ಪಾಸ್ ಆಗ್ಬಿಟ್ಟು ಅಪ್ಪನ ಕೈಲಿ ಹೊಗಳ್ಸ್ಕೊತೀನಿ. ಅಷ್ಟಿದ್ರೆ ಅಷ್ಟೇ ಸಾಕು ಕಣಪ್ಪ. ಏನು ಅಕ್ಕ ಒಳಗೆ ಸೇರ್ಕೊಂಡು ಈಚೆಗೆ ಬರ್ನಿಲ್ಲ? ತಡ್ರಿ ನೋಡ್ತೀನಿ. ಇಲ್ಲ ಬತ್ತಾಳೆ ಬತ್ತಾಳೆ, ಕುತ್ಕೋ ಕುತ್ಕೋ, ಕುಣ್ಸ್ಕೊ ಮಾತಾಡ್ತೇರಿ, ಬರ್ತೀನಿ ಅಂತ ಅಂದ್ಲು. ಕಾಫಿ ಮಾಡ್ತಾವಳೆ, ಬತ್ತಾಳೆ ಸುಮ್ಮನಿರು. ಅದಕ್ಕೆ ಯಾಕೆ ನೀನು ಇನ್ನೇನಪ್ಪ, ಇನ್ನೇನು ಸಮಾಚಾರ? ಏ ಏನೂ ಇಲ್ಲ ಕಣ್ಬವ, ಇನ್ನೇನು ಸಮಾಚಾರ ಹೇಳನ್ ಬಾವ, ಇನ್ನೇನು ಇಲ್ಲ ಅಷ್ಟೇ. ಅಯ್ಯೋ ಏನು ಒಂಥರ ಬೇಜಾರು ಕಣ್ಬವ, ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಒಂಥರ ಬೇಜಾರು ಆದಂಗೆ ಆಯ್ತದೆ. ಬೇಜಾರು ಮಾಡ್ಕೊಬೇಡ ಕಣಪ್ಪ, ಇನ್ನೇನು ಮಾಡಿಯೇ, ಒಟ್ಟಿಗೆ ನಿನಗೂ ಪರಿಜ್ಞಾನ ಇರಬೇಕಾಗಿತ್ತು, ಈ ಥರ ಎಲ್ಲ ಇದು ಮಾಡ್ಕೊಬಾರ್ದಾಗಿತ್ತು ಅಂತ. ಆಯಿತು ಬಿಡು, ಇನ್ನೇನು ಮಾಡಂಗಿದ್ದದು, ಪರವಾಗಿಲ್ಲ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಹೆಂಗೋ ಸದ್ಯಕ್ಕೆ ಈ ಎಕ್ಸಾಮಲ್ಲಾದ್ರೆ ಚೆನ್ನಾಗಿ ಬರ್ತಿ ಪಾಪ, ನಿಮ್ಮ ಅಪ್ಪ ಅವು ನಾ ಆಸೆ ನೆರವೇರಿಸು. ಎಂಥವ್ರಿಗಾರು ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಬರೀಬೇಕು ಅನ್ನೋದು ಇರ್ತದೆ ಅಲ್ಲಪ್ಪ. ಅದನ್ನ ನೀನು ಮನಸ್ಸಲ್ಲಿ ಇಟ್ಕೊಂಡು ಚೆನ್ನಾಗಿ ಬರೀತಿ, ಎಕ್ಸಾಮ ಪಾಸಾಗ್ಬಿಡು ಆಯಿತಾ. ಪಾಸಾಗು, ನೆಕ್ಸ್ಟು ಓದೋಕೆ ಇಲ್ಲೆಲ್ಲ ಒಂದು ಕಾಲೇಜಿಗೆ ಹೋಗ್ತೀನಿ, ಒಳ್ಳೆಯ ಕಾಲೇಜ. ಸ್ಟಾರ್ಟಿಂಗಿಂದನೇ ಟ್ಯೂಷನ್ಗೆ ಹೊಂಟೋಗುವೆ. ಹಾಂ ಸರಿ ಬಾಬಾ ಆಯಿತು. ಮತ್ತು ಇನ್ನೇನು ಚಿನ್ನು ಮದುವೆ ಸುದ್ದಿ ಏನಾರು ಏನು ನಡೀತದ? ಏ ನನಗೆ ಯಾಕೆ ಬಾಬಾ ಎಲ್ಲ ಕಟ್ಕೊಂಡು, ನನಗೇನು ನಾನು ಅವೆಲ್ಲದ್ರ ಬಗ್ಗೆ ತಲೆಗೆಡ್ಸ್ಕೊಂಡಿಲ್ಲ. ಹೆಂಗೆ ಹಂಗೆ ಅಂದ್ಬಿಟ್ರೆ ನೀನು ನಿಮ್ಮ ಅಕ್ಕನ ಮದುವೆ ಬಗ್ಗೆ ನೀನು ತಲೆಗೆಡ್ಸ್ಕೊಂಡು ಇನ್ನೇ ತಲೆಗೆಡ್ಸ್ಕೊಂಡರು ಹಿಂಗೆ ಬೇಜವಾಬ್ದಾರಿ ತಂದಿಂದ ಇರೋದಕ್ಕೆ ತಾನೇ ಹಿಂಗೆ ಆಯ್ತಿರೋದು. ಆ ದೊಡ್ಡವರೆಲ್ಲ ಇರ್ಬೇಕಾದ್ರೆ ನಾವೇ ತಲೆಗೆಡ್ಸ್ಕೋಬೇಕು ಬುಡಿ ಬಾಬಾ. ಅವ್ರು ಮಾಡ್ತಾರೆ ಗೊತ್ತಿಲ್ಲ ಅವ್ರಿಗೆ ಮಾಡೋಕ್ಕೆ. ನಮ್ದೇನಿಲ್ಲ, ಮದುವೆ ದಿನ ಆರಾಮಾಗಿ ಒಳ್ಳೆ ಸೂಟ್ ತೆಗೆಸ್ಕೊಂಡು ಹಾಕೊಂಡು ಸ್ಟೈಲಾಗಿ ನಿಂತ್ಕೊಳ್ಳೋದು ಅಷ್ಟೇ. ಹಂಗಂದ್ರೆ ಅದ ನಿನಗೂ ಜವಾಬ್ದಾರಿ ಅನ್ನೋದು ಇರ್ಬೇಕು ಕಣೋ, ಅಷ್ಟೋ ಇಷ್ಟೋ. ಅಯ್ಯೋ ಸುಮ್ಮನಿರಿ ಬಾಬಾ, ಆ ಜವಾಬ್ದಾರಿನೂ ಬೇಡ ಏನು ಬೇಡ. ನನಗಂತೂ ಈ ಅಂಗಡೀಲಿ ತಗ್ಲಾಕಬಿಟ್ಟು ಅಪ್ಪನ ಕೈಲಿ ನನಗಂತೂ ಸಾಕು ಸಾಕಾದಂಗೆ ಆಗತ್ತೆ ಕಣ್ಬಾವ ನಿಜವಾಗ್ಲೂ. ಹುಚ್ಚು ಬರೋದು ಒಂದು ಬಾಕಿ ಆಗದೆ ಹಂಗೆ ಕುಂತದೆ ಪರಿಸ್ಥಿತಿ. ಸರಿ ಸರಿ ಆಯಿತು. ಅಕ್ಕ ಏನು ಮಾಡ್ತಿದ್ದಾಳೆ ನೋಡ್ತೀನಿ ತಡ್ರಿ ಬಾಬಾ. ಕೂತ್ಕೋ ಕೂತ್ಕೋ ಕೂತ್ಕೊಳ್ಳೋ. ತತ್ತಾಳೆ ಕಾಫಿ ತತ್ತಾಳೆ. ಅವ್ನ ನವ್ಯ ಆಯ್ತಾ?
ಹಾಂ ಆಯ್ತು ಆಯ್ತು, ತಂದೆ ತಂದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.